ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರಾಜ್ಯ ಸರ್ಕಾರದಿಂದ ಯುವ ಜನತೆಗೆ ಖುಷಿ ಪಡುವಂತ ವಿಚಾರ ಈ ಮಾಹಿತಿಯಲ್ಲಿದ್ದು, ಈ ವಿಡಿಯೋ ಮೂಲಕ ದಯವಿಟ್ಟು ತಮ್ಮಲ್ಲಿ ವಿನಂತಿಸುತ್ತೇನೆ, ಯಾರು ಕೂಡ ಈ ವಿಡಿಯೋನ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ. ಸ್ನೇಹಿತರೆ, ಸರ್ಕಾರದಿಂದ ಯುವ ಜನತೆಗೆ ಸ್ವಾವಲಂಬಿಯಾಗಿ ಜೀವನ ನಡೆಸುವ ಉದ್ದೇಶದಿಂದಾಗಿ ಸಾರಥಿ ಯೋಜನೆಯನ್ನು ಜಾರಿಗೆ ತಂದಿರುತ್ತೆ. ಈ ಯೋಜನೆ ಮೂಲಕ ಒಟ್ಟು 4 ಲಕ್ಷ ಉಚಿತ ಸಹಾಯಧನ ಪಡೆಯಬಹುದಾಗಿದೆ. 20 ವರ್ಷ ಮೇಲ್ಪಟ್ಟ ಹಾಗೂ 45 ವರ್ಷದೊಳಗಿನ ಯುವಕರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸ್ನೇಹಿತರೆ, ನೀವು ಕೂಡ ಸಾರಥಿ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾ? ಸರ್ಕಾರದಿಂದ ಸಿಗುವಂತಹ 4 ಲಕ್ಷ ಸಬ್ಸಿಡಿಯನ್ನು ಪಡೆಯಬೇಕಾ? ಹಾಗಾದ್ರೆ ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇರಲಿದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಜಾಯಿನ್ ಆಗಿ. ನೋಡಿ ಸ್ನೇಹಿತರೆ, ಹೆಸರು ಸೂಚಿಸುವಂತೆ ಸಾರಥಿ ಯೋಜನೆಯು ಉದ್ಯೋಗ ಇಲ್ಲದಂತಹ ನಿರುದ್ಯೋಗಿ ಯುವಕರಿಗೆ ಹಾಗೂ ಸ್ವಯಂ ಉದ್ಯೋಗ ಆರಂಭಿಸಲು ಇಚ್ಛಿರುವಂತಹ ಯುವಕರಿಗೆ ಈ ಯೋಜನೆಯ ಮೂಲಕ 4 ಚಕ್ರಗಳ ವಾಹನವನ್ನು ಅಂದ್ರೆ ಟ್ಯಾಕ್ಸಿ, ಟಾಟಾ ಏಸಿ, ಗೂಡ್ಸ್ ವಾಹನ ಸೇರಿದಂತೆ 4 ಚಕ್ರ ವಾಹನಗಳನ್ನು ಖರೀದಿಸಲು ಸಲುವಾಗಿ ಬ್ಯಾಂಕ್ಗಳ ಮೂಲಕ ಸಾಲದ ರೂಪದಲ್ಲಿ ಯುವಕರಿಗೆ ವಾಹನಗಳನ್ನು ಖರೀದಿಸಲು 50% ಸಬ್ಸಿಡಿ ನೀಡುವ ಮೂಲಕ ಸಹಾಯಧನವನ್ನು ನಿಗಮಗಳ ಮೂಲಕ ಒದಗಿಸಲಾಗುತ್ತಿದೆ. ಸ್ನೇಹಿತರೆ, ಈ ಸಾರಥಿ ಯೋಜನೆಯು ಹಿಂದುಳಿದ ವರ್ಗಗಳ ನಿಗಮದಿಂದ ಹಾಗೇನೆ ವೀರಶೈವ ಲಿಂಗಾಯತ ನಿಗಮದಿಂದ ಹಾಗೂ ಅಲ್ಪಸಂಖ್ಯಾತ ನಿಗಮದಿಂದ ಮತ್ತು SC ST ನಿಗಮದ ಮೂಲಕ ಯುವಕರಿಗೆ ಈ ಸಾರಥಿ ಯೋಜನೆಯಿಂದಾಗಿ ಟ್ಯಾಕ್ಸಿ, ಗೂಡ್ಸ್ ವಾಹನಗಳನ್ನು ಖರೀದಿಸಲು ಬ್ಯಾಂಕ್ಗಳ ಮೂಲಕ ಸಾಲ ನೀಡಿ ಜೊತೆಗೆ 50% ಸಬ್ಸಿಡಿ ಸಹ ನೀಡಲಾಗುತ್ತಿದೆ. ಆದರೆ ಬೇರೆ ಬೇರೆ ನಿಗಮದ ಮೂಲಕ ನೀಡಲಾಗುವಂತಹ ಸಬ್ಸಿಡಿ ಹಣ ಬೇರೆ ಬೇರೆ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಹಿಂದುಳಿದ ವರ್ಗದ ಯುವಕರಿಗೆ 50% ಸಹಾಯಧನ ಒದಗಿಸಲಾಗುತ್ತಿದೆ. ಗರಿಷ್ಠ 3 ಲಕ್ಷದವರೆಗೆ ಸಬ್ಸಿಡಿ ಸಹ ಸಿಗುತ್ತೆ. ಹಾಗೆಯೇ SC ST ವರ್ಗದ ಯುವಕರಿಗೆ 75% ಸಹಾಯಧನ ಅಂದ್ರೆ ಗರಿಷ್ಠ 4 ಲಕ್ಷದವರೆಗೆ ಆರ್ಥಿಕ ಸಹಾಯಧನವನ್ನು ಪಡೆಯಬಹುದು. ಹಾಗೆಯೇ ಕರ್ನಾಟಕ ಅಲ್ಪಸಂಖ್ಯಾತರ ನಿಗಮದ ಮೂಲಕವೂ 50% ಸಹಾಯಧನ ಅಂದ್ರೆ ಒಟ್ಟು 3 ಲಕ್ಷದವರೆಗೆ ಆರ್ಥಿಕ ಸಹಾಯಧನ ನಿಗಮಗಳ ಮೂಲಕ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಲ್ಲ ವರ್ಗದ ಯುವಕರಿಗೆ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ಯುವಕರಿಗೆ ಬೇಕಾದಂತಹ ಅರ್ಹತೆ ಮತ್ತು ದಾಖಲೆ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋನ ಕೊನೆಯವರೆಗೆ ನೋಡಿ, ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಈ ಸಾಥಿ ಯೋಜನೆಯ ಮೂಲಕ 4 ಚಕ್ರ ವಾಹನ ಖರೀದಿಸಲು ಯುವಕರಿಗೆ ಸಾಲ ಸೌಲಭ್ಯ ನೀಡಿ ಜೊತೆಗೆ ಆರ್ಥಿಕವಾಗಿ 50% ಸಹಾಯಧನ ಪಡೆಯಬಹುದಾಗಿದೆ. ಅರ್ಜಿದಾರರ ಕುಟುಂಬದ ಆದಾಯದ ಮಿತಿ ವಾರ್ಷಿಕವಾಗಿ ಗ್ರಾಮೀಣ ಯುವಕರಿಗೆ 98,000ದವರೆಗೆ ಆದಾಯದ ಮಿತಿ ಹೊಂದಿರಬೇಕು. ಇನ್ನು ಪಟ್ಟಣ ಪ್ರದೇಶದವರಿಗೆ 1,20,000ದವರೆಗೆ ಆದಾಯದ ಮಿತಿ ಹೊಂದಿರಬೇಕು. ನೋಡಿ, ನಾವು ಮೊದಲೇ ಹೇಳಿದ ಹಾಗೆ ಅರ್ಜಿದಾರರ ಕನಿಷ್ಠ ವಯಸ್ಸು 21 ವರ್ಷ ಹಾಗೂ ಗರಿಷ್ಠ 45 ವರ್ಷದ ಅರ್ಜಿದಾರರು ವಯಸ್ಸಿನವರು ಈ ಮಾತ್ರ ಈ ಅರ್ಜಿಯನ್ನು ಸಲ್ಲಿಸಬೇಕು. ಹಾಗೇನೆ ಈ ಮೊದಲು ನಿಗಮದ ಮೂಲಕವಾಗಲಿ ಸರ್ಕಾರದ ಮೂಲಕವಾಗಿ ಯೋಜನೆಯಲ್ಲಿ ಈ ಹಿಂದೆ ಸೌಲಭ್ಯವನ್ನು ಪಡೆದಿರಬಾರದು. ಸ್ನೇಹಿತರೆ, ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಸೌಲಭ್ಯ ದೊರೆಯಲಿದೆ. ಅರ್ಜಿದಾರರು ತಮ್ಮ ಬ್ಯಾಂಕಿಗೆ ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ನಂಬರ್ನ ಮೂಲಕನೇ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಆಧಾರ್ ಕಾರ್ಡಿನಲ್ಲಿ ಲಿಂಕ್ ಆಗಿರುವಂತಹ ನಂಬರ್ಗೆ ಬ್ಯಾಂಕಿಗೂ ಲಿಂಕ್ ಆಗಿರಬೇಕು. ನೋಡಿ, ಡ್ರೈವಿಂಗ್ ಲೈಸೆನ್ಸ್ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಈ ಯೋಜನೆಗೆ ಲೈಟ್ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೇಳ್ತಾರೆ, ಹಾಗಾಗಿ ನೀವು DL ಹೊಂದಿರಬೇಕು. ಸ್ನೇಹಿತರೆ, ಎಲ್ಲ ಅರ್ಹತೆಗಳಿದ್ದಲ್ಲಿ ನಿಮಗೆ ಬ್ಯಾಂಕಿನ ಮೂಲಕ ಸಾಲ ಮಂಜೂರು ಮಾಡಲಾಗುತ್ತೆ. ಈ ಸಾಲಕ್ಕೆ ಬ್ಯಾಂಕ್ ಅಥವಾ ಇತರೆ ಹಣಕಾಸು ಸಂಸ್ಥೆಗಳು ನಿಗದಿಪಡಿಸುವಂತಹ ಬಡ್ಡಿಯನ್ನು ಅರ್ಜಿದಾರರು ಪಾವತಿಸಬೇಕಾಗುತ್ತೆ.
ಸೊ ಸ್ನೇಹಿತರೆ, ಈ ಯೋಜನೆಗೆ ಬೇಕಾಗುವಂತಹ ಅರ್ಹತೆಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ದಾಖಲೆಗಳ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಸ್ನೇಹಿತರೆ, ಮೊದಲಿಗೆ ಅರ್ಜಿದಾರರು ಜಾತಿ ಮತ್ತು ಆದಾಯ ಪತ್ರಗಳನ್ನು ಹೊಂದಿರಬೇಕಾಗುತ್ತೆ. ನಿವಾಸದ ಪುರಾವೆಗಾಗಿ ಆಧಾರ್ ಕಾರ್ಡಿನ ಜೆರಾಕ್ಸ್ ಪ್ರತಿ, ವಾಹನ ಚಾಲನಾ ಪರವಾನಗಿ ಜೆರಾಕ್ಸ್ ಪ್ರತಿ, ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ ಪ್ರತಿ, ನೀವು ಖರೀದಿಸುವಂತಹ ವಾಹನದ ಅಂದಾಜು ದರಪಟ್ಟಿಯನ್ನು ಸಲ್ಲಿಸಬೇಕಾಗುತ್ತೆ. 2 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ. ಅರ್ಜಿದಾರರು ಸ್ವಯಂ ಘೋಷಣಾ ಪತ್ರ ಸಲ್ಲಿಸಿ ಅದರಲ್ಲಿ ನಿರುದ್ಯೋಗಿ ಆಗಿದ್ದೇನೆ ಎಂದು ದೃಢೀಕರಣ ಪತ್ರದಲ್ಲಿ ಘೋಷಣೆಯನ್ನು ಮಾಡಬೇಕಾಗುತ್ತೆ. ಹಾಗೇನೆ ಈ ಯೋಜನೆಯ ಮೂಲಕ ವಾಹನ ಪಡೆದಲ್ಲಿ ಯಾರಿಗೂ ಪರಭಾರೆ ಅಂದ್ರೆ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡದಿರುವ ಬಗ್ಗೆನೂ ದೃಢೀಕರಣ ಪತ್ರ ಸಲ್ಲಿಸಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ಎಲ್ಲ ಅಗತ್ಯ ದಾಖಲೆಗಳು ಇದ್ರೆ ಸಾರಥಿ ಯೋಜನೆಯ ಮೂಲಕ ಒಟ್ಟು 4 ಲಕ್ಷ ಆರ್ಥಿಕ ಸಹಾಯಧನ ನಿಗಮದ ಮೂಲಕ ಪಡೆಯಬಹುದಾಗಿದೆ. 4 ಲಕ್ಷ SC ST ಫಲಾನುಭವಿಗಳಿಗೆ ಸಿಗುತ್ತೆ. ಬೇರೆ ವರ್ಗದ ಫಲಾನುಭವಿಗಳಿಗೆ ಒಟ್ಟು 3 ಲಕ್ಷದವರೆಗೆ ಸಾರಥಿ ಯೋಜನೆ ಮೂಲಕ ಆರ್ಥಿಕ ಸಹಾಯಧನವನ್ನು ಪಡೆದುಕೊಳ್ಳಬಹುದಾಗಿದೆ. ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ನಿಮ್ಮ ಹತ್ತಿರದ ಗ್ರಾಮ 1, karnataka 1, ಬೆಂಗಳೂರು 1 ಹಾಗೂ ಬಾಪೂಜಿ ಸೇವಾ ಕೇಂದ್ರಗಳ ಮೂಲಕನೇ ಅರ್ಜಿಯನ್ನು ಆನ್ಲೈನ್ ಅಲ್ಲಿ ಸಲ್ಲಿಸಲು ಅವಕಾಶವಿದೆ. ನೋಡಿ, ಕೆಲವೊಂದು ನಿಗಮದಲ್ಲಿ ಈಗಾಗಲೇ ಯೋಜನೆಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಹೊರಡಿಸಲಾಗಿರುತ್ತೆ. ನೋಡಿ ಸ್ನೇಹಿತರೆ, ಇನ್ನು ತಡ ಮಾಡದೆ ಈ ಎಲ್ಲ ದಾಖಲೆಗಳ ಜೊತೆಗೆ ಬೇಗನೆ ಅರ್ಜಿ ಸಲ್ಲಿಸಿ. ಮತ್ತೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ.